ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಮುಂಡರಿಗಿ ಗ್ರಾಮದಲ್ಲಿ ಬಸವರಾಜ ತಂದೆ ನರಸಪ್ಪ ಎರುಂಡಿ, ವಯಸ್ಸು 40 ಎಂಬ ವ್ಯಕ್ತಿನ ಕುಲ್ಲಕ್ಷ್ಯ ಕಾರಣಕ್ಕೆ ಮುಂಡರಿಗಿ ಗ್ರಾಮದಲ್ಲಿ ಒಂದು ಸಣ್ಣ ವಿಚಾರಕ್ಕೆ ಅವರೊಂದು ದುಕಾನದ ಹತ್ರ ಸಣ್ಣ ಮಗು ಹೋದಾಗ ಒಬ್ಬ ಮನುಷ್ಯ ಹಲ್ಲೆ ಮಾಡಿರ್ತಾರೆ. ಯಾಕೆ ಹೊಡೆದೆ ಅಂತ ಅವರು ಕುಟುಂಬಸ್ಥರು ಕೇಳಿದಾಗ ಅವಾಚ್ಯ ಶಬ್ದಗಳಿಂದ ನಿಂದಿಸಿರ್ತಾನೆ. ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಯಾಕಂತ ಅನ್ನೋದು ಒಂದೇ ಒಂದು ಮಾತಿಗೆ ಆತ ಮಾರಕ ವಸ್ತ್ರಗಳಿಂದ ತಲೆಗೆ ಬಲವಾದ ಪೆಟ್ಟನ್ನು ಹೊಡೆದು ಅವರನ್ನ ಕೊಲೆ ಮಾಡಲಾಗಿರುತ್ತದೆ. ಅದಾದ ನಂತರ ಜಾಲಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ರಿಜಿಸ್ಟರ್ ಆಗ್ತದೆ. ರಿಜಿಸ್ಟರ್ ಆಗಿ ಅಲ್ಲಿಂದ ಆಮೇಲೆ ರಾಯಚೂರು ಆಸ್ಪತ್ರೆಗೆ ಹೋಗಿ, ಅದ ನಂತರ ಬಳ್ಳಾರಿ ಆಸ್ಪತ್ರೆಗೆ ಹೋಗಿ, ಅದಾದ ನಂತರ 2 ದಿನಕ್ಕೆ ಬಸವರಾಜ್ ಅನ್ನುವಂಥ ವ್ಯಕ್ತಿ ಕೊನೆ ಉಸಿರೆಳೆದಿರ್ತಾನೆ. ಹೀಗಾಗಿ ಇವತ್ತು ನಾವು ಒತ್ತಾಯ ಮಾಡೋದಂತೆ ಇಷ್ಟೇ, ಈ ಬಸವರಾಜನಂತವನಿಗೆ 37 ವಯಸ್ಸಿನ ಹೆಂಡತಿ ಮತ್ತು ಮುದ್ದಾದ ಮೂರು ಮಕ್ಕಳು ಮತ್ತು ಒಬ್ಬ ಲಕ್ಷ್ಮಿ ಅಂತ 60 ವಯಸ್ಸಿನ ತಾಯಿಯ ಇಡೀ ಸಂಸಾರದ ಜವಾಬ್ದಾರಿಯನ್ನೇ ಬಸವರಾಜ ಅನ್ನುವಂಥ ವ್ಯಕ್ತಿ ಮೇಲೆ ಇರ್ತದೆ. ಈತ ಹೋಟೆಲ್ ಮಾಡಿಕೊಂಡು ಬಡ ಜೀವನದಲ್ಲಿ ಸಾಕೊಂಡಿರ್ತಾನೆ. ಇವತ್ತಂತ ಕುಟುಂಬಕ್ಕೆ ಆ ಬಸವರಾಜನನ್ನು ಕೊಲೆ ಮಾಡಿ ಆ ಕುಟುಂಬ ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ. ಇವತ್ತ ದೇವದುರ್ಗದ ಶಾಸಕರಾಗಿರ್ತಕ್ಕಂಥ ಶ್ರೀ ಕರೆಮ್ಮಾಜಿ ಅವರಿಗೆ ಒಂದು ನಾವು ಮಾತನ್ನ ಕಿವಿ ಮಾಡ್ತೀವಿ. ನಮ್ಮ ಸಮಾಜ ಬಹಳ ಅತ್ಯಂತ ಪ್ರೀತಿ ಗೌರವದಿಂದ ತಮ್ಮನ್ನ ನಾವು ಕಳಿಸಿ ವಿಧಾನಸೌಧ ಕಳಿಸಿ ಕೊಟ್ಟಿದ್ದಾರೆ ನಮ್ಮ ದೇವದುರ್ಗ ತಾಲೂಕದಲ್ಲಿ. ತಾವು ಕೂಡಲೇ ಈ ಕುಟುಂಬಕ್ಕೆ ಬಂದು ಇವರಿಗೆ ಧೈರ್ಯ ತುಂಬಿ ಮುಂದೆ ಸರ್ಕಾರದಿಂದ ಈ ಸಂಘಟನೆ ವತಿಯಿಂದ ನಾವು ಒತ್ತಾಯ ಮಾಡ್ತಿದ್ದೇವೆ, 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಮತ್ತೆ ಈ ನೊಂದ ಕುಟುಂಬಕ್ಕೆ ಧೈರ್ಯ ಹೇಳಿ, ಆ ನಂತರ ಇವರ ಕುಟುಂಬದಲ್ಲಿ ಒಂದು ಸರ್ಕಾರಿ ನೌಕರಿಯನ್ನು ಒದಗಿಸಬೇಕು. ಅದಾದ ನಂತರ ಈ ಕುಟುಂಬಕ್ಕೆ ಏನು ಧಕ್ಕೆ ಆಗ್ಲಾರ್ದಂಗ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ಮಾನ್ಯ ದೇವದುರ್ಗದ ಶಾಸಕರಾಗಿರ್ತ ಕರೆಮ್ಮಜಿ ಅವರಿಗೆ ನಾವು ಮನವಿಯನ್ನು ಮಾಡಿಕೊಳ್ತೀವಿ. ಅದಾದ ನಂತರ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಕೂಡ ಒಂದು ಮನವಿ ಮಾಡಿಕೊಂತೀವಿ ಮಾಧ್ಯಮದ ಮುಖಾಂತರ ಮತ್ತು ತಮಗೆ ಮನವಿ ಪತ್ರಗಳ ಮುಖಾಂತರ. ಈ ಕುಟುಂಬಕ್ಕೆ, ನೊಂದ ಕುಟುಂಬಕ್ಕೆ ಪರಿಹಾರ 50 ಲಕ್ಷ ರೂಪಾಯಿ, ಚುನಾವಣೆ ಮುಗಿದ ನಂತರ ತಾವು 50 ಲಕ್ಷ ರೂಪಾಯಿ ಘೋಷಣೆ ಮಾಡಿ ಆ ಕುಟುಂಬದ ಪತಿಗೆ, ಬಸವರಾಜನ ಪತ್ನಿಗೆ ಒಂದು ಸರ್ಕಾರಿ ನೌಕರಿ ಕೊಟ್ಟು ಮತ್ತೆ ಆ ಕುಟುಂಬಕ್ಕೆ ಏನಾದರೂ ಒಂದು ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಸಂಘಟನೆ ಒತ್ತೇವೆ. ಒಂದು ವೇಳೆ ಇದನ್ನೇನಾದರೂ ನಿರ್ಲಕ್ಷಿಸಿದರೆ ಶಾಸಕರಾಗಿರ್ಬೋದು ಅಥವಾ ಸಚಿವರು, ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಸರ್ಕಾರ ಏನಾದರೂ ನಿರ್ಲಕ್ಷಿಸಿದರೆ ಇದು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಅಲ್ಪ ಸ್ವಲ್ಪ ನಮ್ಮ ಸಮಾಜದವರ ಮೇಲೆ ಇಂಥ ಅನೇಕ ಕಾರಣಗಳಿಂದ ಹಲ್ಲೆಗಳು ನಿರಂತರವಾಗಿ ನಡೀತಿರ್ತವೆ. ಅಂಥವು ಈ ತಾಲೂಕಾಡಳಿತ, ದೇವದುರ್ಗ ತಾಲೂಕಾಡಳಿತ ಕಠಿಣ ಕ್ರಮ ಕೈಗೊಂಡು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ತಾಲೂಕು ಆಡಳಿತ ಅಧಿಕಾರಿಗೂ ಕೂಡ ನಾವು ಮನವಿ ಮಾಡ್ತಾ, ನಮ್ಮ ಸಮಾಜ ಯಾವತ್ತೂ ಈ ನೊಂದ ಕುಟುಂಬದ ಜೊತೆ ನಾವು ಇರ್ತೀವಿ, ಈ ಮಕ್ಕಳ ಎಜುಕೇಶನ್ ಅಲ್ಲಿ ನಾವೆಲ್ಲ ಭಾಗವಹಿಸ್ತೀವಿ ಅಂತೇಳಿ ನಾವು ಈ ಸಂಘಟನೆ ಕಡೆಯಿಂದ ಆಗ್ರಹಿಸುತ್ತೇವೆ.